Welcome to SANGS Animation. ಇದು ನಿಮ್ಮ ಕನಸುಗಳ ಕತೆಗಳ ಮನೆ.
ಇದು ಸೋಲದೇವನಹಳ್ಳಿಯ ಬಸ್ ನಿಲ್ದಾಣ. ನಮ್ಮ ಮಾವಿನ್ಮರದ ಮಾದಪ್ಪನಿಗೆ ಇಲ್ಲಿ ಕೂತು ಹೂವುಗಳನ್ನು ಕಟ್ಟುವುದು, ಹಳ್ಳಿಯ ಶಾಂತಿಯನ್ನು ಸವಿಯುವುದಕ್ಕಿಂತ ದೊಡ್ಡ ಸುಖ ಇನ್ನೊಂದಿಲ್ಲ.
ಹಹಾ, ಈ ಗಾಳಿನ ಇದಕ್ಕೆ ಬೆಲೆ ಕಟ್ಟೋಕ್ಕಾಗುತ್ತಾ? ಸೃಷ್ಟಿಯಂದ್ರೆ ಇದೆ. ಕಣ್ಣಿಗೆ ಕಂಡದ್ದನ್ನು ಮೆಚ್ಚುಬೇಕು.
ಏ, ನೀನು ಕೂಡ ನನ್ನ ಸಂತೋಷಕ್ಕೆ ಸಾಕ್ಷಿ ಇದ್ದೀಯಾ.
ನಮ್ಮ ಸೋಲದೇವನಹಳ್ಳಿಯ ಶಾಂತಿಯನ್ನು ಕದಡಲು ಒಬ್ಬ ವಿಚಿತ್ರ ವ್ಯಕ್ತಿ ಬಂದ.
ಇಲ್ಲಿಗೆ ಬಂದಿದ್ದೀನಿ, ನೋಡೋಣ ಈ ಹಳ್ಳಿಯಲ್ಲಿ ಎಷ್ಟು ಸತ್ಯ ಅಡಗಿದೆ ಅಂತ.
ಆಹಾ, ಎಷ್ಟು ಚಂದನೋ ಈ ಮರ! ಇದರ ನೆರಳೇ ಬೇರೆ. ಇದಕ್ಕಿಂತ ಶುದ್ಧ ಸಂತೋಷ ಬೇರೆ ಇಲ್ಲ.
ಖಂಡಿತ ಇಲ್ಲ. ನಿಮ್ಮ ಆ ಹೇಳಿಕೆ ಆಪಾದನೆಗೆ ಒಳಪಡುತ್ತದೆ. ಈ ಮರ ಸುಂದರ ಅಲ್ಲ. ನೀವು ಹೇಳಿದ್ದು ಕೇವಲ ತಕ್ಷಣದ ಲಾಭ. ಮರದ ನೆರಳು ನಿಮ್ಮ ಚರ್ಮಕ್ಕೆ ವಿಟಮಿನ್ ಡಿ ಸಿಗುವುದನ್ನು ತಡೆಯುತ್ತದೆ. ವಿಟಮಿನ್ ಡಿ ಕೊರತೆಯಿಂದ ನಿಮ್ಮ ಮೂಳೆಗಳು ದುರ್ಬಲವಾಗುತ್ತವೆ.
ಏನ್ರೀ ಸ್ವಾಮಿ, ವಿಟಮಿನ್ ಡಿ, ಮೂಳೆ ಏನು? ನಾನು ನೆರಳಿನ ಬಗ್ಗೆ ಹೇಳಿದ್ದೆ.
ನೆರಳು ಕೇವಲ ವಿಶ್ರಾಂತಿಯನ್ನು ನೀಡುತ್ತದೆ. ವಿಶ್ರಾಂತಿಯು ಉತ್ಪಾದಕತೆಯನ್ನು ಕಡಿಮೆ ಮಾಡುತ್ತದೆ. ಈ ಮರ ಇಲ್ಲದೆ ಹೋಗಿದ್ರೆ ನೀವು ಈಗ ನಡೆದುಕೊಂಡು ಹೊಲಕ್ಕೆ ಹೋಗುತ್ತಿದ್ರಿ ಮತ್ತು ಹಳ್ಳಿಗೆ ಎರಡು ಪಟ್ಟು ಹೆಚ್ಚು ಬೆಳೆ ಸಿಗುತ್ತಿತ್ತು. ಮರ ವಿಶ್ರಾಂತಿ ಕೊಡುತ್ತದೆ. ವಿಶ್ರಾಂತಿ ಸೋಮಾರಿತನಕ್ಕೆ ಕಾರಣ. ಆದ್ದರಿಂದ ಈ ಮರವು ಹಳ್ಳಿಯ ಆರ್ಥಿಕತೆಗೆ ಕೆಟ್ಟದ್ದು.
ಹಂಗಾದ್ರೆ ನೆರಳು ಬೇಡ ಅಂತ ಹೇಳಿ ಮರಕ್ಯಾಕೆ ಕೆಟ್ಟದ್ದು ಅಂತೀರಾ?
ನೆರಳು ಇಲ್ಲದಿದ್ದರೆ ಮರದ ಕೆಳಗೆ ಕುಳಿತುಕೊಳ್ಳಲು ಯಾರೂ ಇರುತ್ತಿರಲಿಲ್ಲ. ಮರಕ್ಕೆ ಮೌಲ್ಯವೇ ಇರುತ್ತಿರಲಿಲ್ಲ. ಮೌಲ್ಯ ಇಲ್ಲದ ಯಾವುದೇ ವಸ್ತುವನ್ನು ಒಳ್ಳೆಯದು ಎಂದು ಕರೆಯುವುದು ತಾರ್ಕಿಕವಲ್ಲ. ನಿಮ್ಮ ಸಂತೋಷದ ಹಿಂದಿನ ವೆಚ್ಚವೇ ಈ ಮರದ ಮೌಲ್ಯದ ಕುಸಿತ. ಪ್ರತಿಯೊಂದು ಒಳ್ಳೆಯ ವಿಷಯದ ಹಿಂದೆ ಒಂದು ಕೆಟ್ಟ ಪರಿಣಾಮ ಅಡಗಿರುತ್ತದೆ. ಇದು ಸತ್ಯಶೋಧನೆ.
ಏನು ಮಾದಪ್ಪ, ಈ ಹೊಸಬ್ರು ಯಾರು? ಏನೋ ದೊಡ್ಡ ವಾದ ಶುರು ಮಾಡ್ತಿದ್ದೀರಾ?
ನಾನು ಇವರಿಗೆ ಈ ಮುಂಬದಿಯ ಗೋಡೆಗೆ ಬಣ್ಣ ಚೆನ್ನಾಗಿದೆ ಅಂತ ಹೇಳಿದರೆ ಸಾಕು, ನೋಡಿ ಏನಂತಾರೆ ಅಂತ. ಬಣ್ಣ ಚೆನ್ನಾಗಿದೆ. ಇಲ್ಲ, ಬಣ್ಣವು ರಾಸಾಯನಿಕ. ರಾಸಾಯನಿಕದಿಂದ ಕಮಲಮ್ಮನ ಆರೋಗ್ಯಕ್ಕೆ ಹಾನಿ. ಆ ಗೋಡೆ ಮೇಲೆ ಬಣ್ಣ ಹಾಕದಿದ್ದರೆ ಅದು ಪರಿಸರಕ್ಕೆ ಸುರಕ್ಷಿತವಾಗಿರುತ್ತಿತ್ತು. ನೀವು ಸುಂದರ ಎಂದು ಕರೆಯುವ ಯಾವುದೇ ವಸ್ತುವಿನ ಹಿಂದಿನ ರಾಸಾಯನಿಕ ಅಂಶಗಳು ಭವಿಷ್ಯದಲ್ಲಿ ಕಮಲಮ್ಮನ ಜೀವನವನ್ನು ಕಷ್ಟಕ್ಕೆ ದೂಡುತ್ತದೆ.
ನಾನು ಸುಮ್ಮನೆ ದಾರೀಲಿ ಹೋಗ್ತಿದ್ದೆ. ನಾನು ಗೋಡೆ ಬಗ್ಗೆ ಮಾತಾಡ್ಲೇ ಇಲ್ಲ. ನನ್ನ ಆರೋಗ್ಯ ಯಾಕೆ ಹಾಳಾಗುತ್ತೆ? ಇವನು ಮನುಷ್ಯನೋ ಏನೋ?
ಮಾದಪ್ಪನ ತಲೆ ಒಡೆಯುವ ಹಾಗಾಯಿತು. ಕಮಲಮ್ಮನ ಆರೋಗ್ಯದ ವಿಷಯ ಬಂತು. ಜತ್ತಪ್ಪನಿಗೆ ಎಲ್ಲವೂ ತಾರ್ಕಿಕ. ಆದರೆ ಹಳ್ಳಿಯ ಜನರ ಮಾತು ವಿರೋಧಾಭಾಸಗಳ ಸುಳಿಗೆ ಸಿಲುಕಿತು.
ದೇವರ ದಯೆಯಿಂದ ಬೆಳೆ ಚೆನ್ನಾಗಿ ಬಂದಿದೆ. ಇವತ್ತು ನಮ್ಮ ಮನೆಯಲ್ಲಿ ಬಿಸಿ ಬಿಸಿ ರಾಗಿ ಮುದ್ದೆ ಮತ್ತು ಕೋಳಿ ಸಾರು. ಆಹಾ, ಇದಕ್ಕಿಂತ ಹೊಟ್ಟೆ ತುಂಬಿಸೋ ಸಂತೋಷ ಬೇರೆ ಇಲ್ಲ. ಎಲ್ಲರೂ ಊಟ ಮಾಡಿ ಆರೋಗ್ಯವಾಗಿರ್ಬೇಕು.
ಸಂತೋಷವೇ? ನಿಮ್ಮ ಆ ಸಂತೋಷಕ್ಕೆ ನನ್ನ ತೀವ್ರ ಆಕ್ಷೇಪವಿದೆ. ನೀವು ಹೇಳಿದ್ದು ಕೇವಲ ಕ್ಷಣಿಕ ಸುಖದ
ಏನ್ರಿ ಯಜಮಾನ್ರೆ, ಯಾರು ನೀವು? ನಾನು ಅಡುಗೆ ಬಗ್ಗೆ ಮಾತಾಡ್ತಿದ್ದೆ, ನಿಂಗೇನಾಡ್ಬೇಕು?
ನಾನು ಸತ್ಯಶೋಧಕ ಮತ್ತು ನಿಮ್ಮ ಈ ಆಹಾರದ ಸಂತೋಷ ಎಂಬ ಹೇಳಿಕೆ ಸಂಪೂರ್ಣ ತಪ್ಪು. ರಾಗಿ ಮುದ್ದೆ, ಇದು ಜೀರ್ಣಕ್ರಿಯೆಗೆ ಹೆಚ್ಚು ಸಮಯ ಮತ್ತು ಶಕ್ತಿಯನ್ನು ಬೇಡುತ್ತದೆ. ನಿಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ಇದು ಅತಿಯಾದ ಹೊರೆ. ಕೋಳಿ ಸಾರು, ಅದೊಂದು ಪ್ರಾಣಿಯ ಹತ್ಯೆಯಿಂದ ಬರುತ್ತದೆ.
ಅಯ್ಯೋ ದೇವ್ರೆ, ಕೋಳಿ ಸಾರ್ ತಿನ್ನೋದು ಧರ್ಮವೇ ಕಣ್ರಿ. ನಾವು ವರ್ಷಾನುಗಟ್ಲೆ ಮಾಡ್ತಿದ್ದೀವಿ. ಇದ್ರಲ್ಲಿ ಅನಾಚಾರ ಏನಿದೆ?
ಅನಾಚಾರ ಇದೆ. ತಾರ್ಕಿಕವಾಗಿ ನೋಡಿ. ಒಂದು ಜೀವಿಗೆ ದುಃಖ ಕೊಡುವುದರಿಂದ ನೀವು ಹೇಗೆ ಸಂತೋಷಪಡುತ್ತೀರಿ? ನಿಮ್ಮ ಸಂತೋಷದ ಹಿಂದಿನ ವೆಚ್ಚ ನಿಮ್ಮ ದೇಹಕ್ಕೆ ಅನಗತ್ಯ ಶ್ರಮ, ಅಜೀರ್ಣ ಮತ್ತು ಅಹಿಂಸೆಯ ಉಲ್ಲಂಘನೆ. ಆದ್ದರಿಂದ ನಿಮ್ಮ ಆಹಾರವು ಸಂತೋಷದ ಮೂಲವಲ್ಲ, ದೀರ್ಘಾವಧಿಯ ದುಃಖದ ಆರಂಭ.
ಹೋಗು ನೀನು, ನನ್ನ ಗಂಡಾಂತರದಿಂದ ದೂರ ಇರು. ನನ್ನ ನಂಬಿಕೆ, ನಮ್ಮ ಸಂಪ್ರದಾಯದ ಬಗ್ಗೆ ಮಾತಾಡ್ಬೇಡ.
ಸಂಪ್ರದಾಯವು ಎಂದಿಗೂ ಸತ್ಯದ ಮಾನದಂಡವಾಗುವುದಿಲ್ಲ. ನಿಮ್ಮ ಸಂತೋಷವು ಕೇವಲ ಮಾಂಸಖಂಡದ ಸ್ವಾದದ ಮೇಲೆ ನಿಂತಿದೆ. ನೀವು ಈ ಆಹಾರವನ್ನು ತ್ಯಜಿಸಿ ನೋಡಿ. ನೋಡಿ, ನಿಮ್ಮ ಸಂತೋಷವು ಕೇವಲ ದೇಹದ ಅವಶ್ಯಕತೆಯ ದಾಸ್ಯವಾಗಿರುವುದು ಸ್ಪಷ್ಟವಾಗುತ್ತದೆ.
ಹಂಗಾದ್ರೆ ಏನ್ ತಿನ್ಬೇಕು? ಬರೀ ಗಾಳಿ ಕುಡ್ದಿರ್ಬೇಕಾ? ನಾನಿರ್ಬಾರ್ದು ಅಂತ್ಯಾ?
ನಿಖರವಾಗಿ. ಆಹಾರ ಸೇವಿಸದಿರುವುದು ಒಳ್ಳೆಯದು. ಆಹಾರ ಇಲ್ಲದಿದ್ದರೆ ಹಸಿವಾಗುತ್ತದೆ. ಹಸಿವಾದರೆ ಅಂತಿಮವಾಗಿ ನೀವು ಸಾಯುತ್ತೀರಿ. ಸಾವು ಎಲ್ಲರಿಗೂ ಖಚಿತ, ಅದನ್ನು ತಪ್ಪಿಸಲು ಸಾಧ್ಯವಿಲ್ಲ. ನೀವು ಈಗಲೇ ಸತ್ತರೆ ನಾಳಿನ ನೋವು, ನಾಳಿನ ಆ ಆಹಾರದ ಪಾಪ, ನಾಳಿನ ಆರೋಗ್ಯದ ಸಮಸ್ಯೆ ಎಲ್ಲವೂ ತಪ್ಪುತ್ತದೆ. ಆದ್ದರಿಂದ ಸಾಯುವುದು ಬದುಕುವುದಕ್ಕಿಂತ ಹೆಚ್ಚಿನ ತಾರ್ಕಿಕ ಸಂತೋಷವನ್ನು ನೀಡುತ್ತದೆ.
ಸತ್ಯವ್ವ, ಏನಿದೋ? ಇವನು ಬದುಕೋದು ಸಾಯೋದು ಮಾತಾಡುತ್ತಿದ್ದಾನೆ.
ಇವನು ನನ್ನ ನೆಮ್ಮದಿಯನ್ನೇ ಕಸೀತಿದ್ದಾನೆ ಮುತ್ತಪ್ಪ. ನಾನು ರಾಗಿ ಮುದ್ದೆ ತಿನ್ಬೇಕಾ ಬೇಡವಂತ ನನಗೆ ಗೊಂದಲ. ಇವನು ಬದುಕುವುದು ಸಾಯುವುದಕ್ಕಿಂತ ಕೆಟ್ಟದ್ದು ಅಂತಾನೆ.
ಇದೇ ಸತ್ಯ. ನಿಮ್ಮ ಅಲ್ಪಾವಧಿಯ ಸಂತೋಷಕ್ಕಾಗಿ ನೀವು ದೀರ್ಘಾವಧಿಯ ದುಃಖವನ್ನು ಖರೀದಿಸುತ್ತೀರಿ. ಮುತ್ತಪ್ಪ, ನಿಮ್ಮ ಬದುಕು ಕೇವಲ ಅನಿಶ್ಚಿತತೆ ಮತ್ತು ನೋವಿನ ಸಂಕಲನ.
ನೀನೇನು ಮನುಷ್ಯ? ನೀನು ಏನ್ ಮಾಡಿದೀಯಾ? ನನ್ನ ನೆಮ್ಮದಿಯನ್ನೇ ಹಾಳ್ಮಾಡಿದೀಯಾ. ನಮ್ಮ ಹಳ್ಳಿಗೆ ಯಾವ ದೇವ್ರ ಶಾಪವೋ ನೀನು?
ನಾನು ಯಾವ ಶಾಪವೂ ಅಲ್ಲ, ಸತ್ಯ ಶೋಧಕ. ಮತ್ತು ನಾನು ಏನು ಮಾಡಿದ್ದೇನೆ? ನಾನು ನಿಮಗೆ ತಾರ್ಕಿಕ ದೃಷ್ಟಿಕೋನವನ್ನು ನೀಡಿದ್ದೇನೆ. ನಿಮ್ಮ ದುಃಖಕ್ಕೆ ನಿಮ್ಮದೇ ನಂಬಿಕೆಗಳು, ನಿಮ್ಮ ವೈಯಕ್ತಿಕ ನಂಬಿಕೆಗಳೇ ನಿಮಗ ಶಾಪ.
ಸತ್ಯವ್ವಳಿಗೆ ಬಾಯಿ ಬಂದಿರಲಿಲ್ಲ. ಒಂದು ಕಡೆ ಆಕೆಯ ಹತ್ತಾರು ವರ್ಷಗಳ ನಂಬಿಕೆ, ಇನ್ನೊಂದು ಕಡೆ ಜತ್ತಪ್ಪನ ನಿರ್ದಯ ಆದರೆ ತಾರ್ಕಿಕವಾದ. ಹಳ್ಳಿಯ ಜನರ ಸರಳ ಜೀವನದ ಪ್ರತಿ ಮೂಲೆಯೂ ಈಗ ಜತ್ತಪ್ಪನ ತರ್ಕದ ಅಡಿಯಲ್ಲಿ ಸವಾಲು ಎದುರಿಸುತ್ತಿತ್ತು.
ಸಭೆಯಲ್ಲಿರುವ ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮುಂದೆ ಎರಡು ಮುಖ್ಯ ವಿಷಯಗಳಿವೆ. ಮೊದಲನೆಯದು, ಈ ವರ್ಷ ಮಳೆಯು ಚೆನ್ನಾಗಿ ಬಂದು ನಮ್ಮ ಹೊಲಗಳಲ್ಲಿ ಬೆಳೆ ಚೆನ್ನಾಗಿ ಬಂದಿದೆ. ಎಲ್ಲರೂ ಸಂತೋಷ ಪಡೋಣ.
ಕ್ಷಮಿಸಿ ಅಧ್ಯಕ್ಷರೇ, ನಿಮ್ಮ ಈ ಹೇಳಿಕೆಗೆ ನನ್ನ ತೀವ್ರ ಆಕ್ಷೇಪವಿದೆ. ಬೆಳೆ ಚೆನ್ನಾಗಿ ಬಂದಿರುವುದು ಕೆಟ್ಟ ಸುದ್ದಿ.
ಏನ್ರಿ ಜತ್ತಪ್ರೆ, ಬೆಳೆ ಚೆನ್ನಾಗ್ ಬಂದ್ರೆ ಹೇಗೆ ಕೆಟ್ಟದಾಗತ್ತೆ?
ಇದೇ ನಿಮ್ಮ ತಾರ್ಕಿಕ ದೋಷ. ಬೆಳೆ ಜಾಸ್ತಿಯಾದರೆ ಪೂರೈಕೆ ಹೆಚ್ಚಾಗುತ್ತದೆ. ಆರ್ಥಿಕ ನಿಯಮದ ಪ್ರಕಾರ ಪೂರೈಕೆ ಹೆಚ್ಚಾದರೆ ಮಾರುಕಟ್ಟೆಯಲ್ಲಿ ಬೆಲೆ ಕುಸಿಯುತ್ತದೆ. ಬೆಲೆ ಕುಸಿದರೆ ರೈತರಿಗೆ ಪ್ರತಿ ಕೆಜಿಗೆ ಸಿಗುವ ಲಾಭ ಕಡಿಮೆಯಾಗುತ್ತದೆ. ಲಾಭ ಕಡಿಮೆಯಾದರೆ ರೈತ ಸಾಲಗಾರನಾಗುತ್ತಾನೆ. ಆದ್ದರಿಂದ ಬೆಳೆ ಚೆನ್ನಾಗಿ ಬಂದಿರುವುದು ರೈತರ ಪಾಲಿಗೆ ದುರಂತದ ಮುನ್ಸೂಚನೆ.
ಅವನು ಹೇಳಿದ್ದು ಸರಿ. ಬೆಲೆ ಇಳಿಯುತ್ತೆ. ನಾವು ಲಾಭ ಮಾಡೋದು ಹೇಗೆ? ನಾವು ಇಷ್ಟು ಕಷ್ಟಪಟ್ಟಿದ್ದು ಯಾಕೆ?
ಸುಮ್ಮನಿರಿ. ಬೆಳೆ ಚೆನ್ನಾಗಿ ಬಂದಿರುವುದು ಹೇಗೆ ಕೆಟ್ಟದ್ದಾಗುತ್ತೆ? ಬೆಳೆ ಇಲ್ಲದಿದ್ದರೆ ಹಸಿವಿನಿಂದ ಸಾಯ್ತಿದ್ದೀವಿ. ಆಹಾರ ಸುರಕ್ಷತೆ ಎಲ್ಲಿಗೆ ಹೋಗುತ್ತೆ?
ಅದೇ ಅಪಾಯ. ಆಹಾರ ಸುರಕ್ಷತೆ ಅಂದ್ರೆ ಜನಸಂಖ್ಯೆಯ ಹೆಚ್ಚಳ. ಆಹಾರ ಹೆಚ್ಚಾದಷ್ಟು ಜನ ಹೆಚ್ಚು ಬದುಕುತ್ತಾರೆ, ಹೆಚ್ಚು ಸಂತಾನೋತ್ಪತ್ತಿ ಮಾಡುತ್ತಾರೆ. ಜನಸಂಖ್ಯೆ ಹೆಚ್ಚಾದರೆ ಭೂಮಿ ಮೇಲಿನ ಸಂಪನ್ಮೂಲಗಳ ಕೊರತೆಯಾಗುತ್ತದೆ. ಕೊರತೆ ಯುದ್ಧಕ್ಕೆ ಕಾರಣವಾಗುತ್ತದೆ. ಆದ್ದರಿಂದ ನೀವು, ರೈತ ಎರಡು ಭವಿಷ್ಯದ ಯುದ್ಧಕ್ಕೆ ಕಾರಣರಾಗುತ್ತಿದ್ದೀರಿ.
ಮತ್ತೆ ಯುದ್ಧದ ಮಾತು! ನಾನು ಅಂದೇ ಹೇಳಿದೆ, ಈ ಮನುಷ್ಯ ಬಾಯಿ ತೆರೆದರೆ ಸಾಕು, ಎಲ್ಲವೂ ಅಂತ್ಯವಾಗುತ್ತೆ.
ದಯವಿಟ್ಟು, ದಯವಿಟ್ಟು, ವಿಷಯ ಬೇರೆ ಕಡೆ ಹೋಗ್ತಿವೆ.
ಸಭೆಯ ವಿಷಯ ನೀರಿನ ಪೈಪ್ಲೈನ್ ಹಾಕುವ ಬಗ್ಗೆ. ಆದರೆ ಚರ್ಚೆ ಮುಗಿದದ್ದು ಜಗತ್ತಿನ ಯುದ್ಧ ಮತ್ತು ಮಾನವಕುಲದ ನಾಶದ ಬಗ್ಗೆ.
ದಿನಗಳು ಕಳೆಯುತ್ತವೆ. ಹಳ್ಳಿಯ ಜನರು ಪ್ರತಿಯೊಂದು ಮಾತಿಗೂ ವಾದ ಮಾಡಲು ಶುರು ಮಾಡುತ್ತಾರೆ. ಮಾದಪ್ಪ ಮತ್ತು ಸತ್ಯವ್ವ ಜಗಳವಾಡುತ್ತಿದ್ದಾರೆ. ಜತ್ತಪ್ಪನಿಗೆ ಎಲ್ಲವೂ ಸರಿಯಿದೆ ಎಂದು ಅನಿಸಿದೆ.
ಸೂರ್ಯ ಪೂರ್ವಕ್ಕೆ ಹುಟ್ಟುತ್ತಾನೆ.
ಇಲ್ಲ, ಭೂಮಿ ತಿರುಗುವುದರಿಂದ ಹಾಗೆ ಕಾಣುತ್ತದೆ. ಸೂರ್ಯ ಅಲ್ಲ, ನೀನು ತಪ್ಪು.
ಕಿಶೋರ್ ಎಂಬ ಹುಡುಗ ಇದನ್ನು ನೋಡಿ ಗೊಂದಲಕ್ಕೊಳಗಾಗುತ್ತಾನೆ. ಅವನು ಡಾಕ್ಟರ್ ಬಳಿ ಹೋಗುತ್ತಾನೆ.
ಡಾಕ್ಟರ್, ಜತ್ತಪ್ಪ ಸರಿನಾ? ಪ್ರತಿ ಒಳ್ಳೆಯ ವಿಷಯದ ಹಿಂದೆ ಕೆಟ್ಟ ವಿಷಯ ಇದೆನಾ?
ಜಿಜ್ಞಾಸಿ ಜತ್ತಪ್ಪನ ಸಮಸ್ಯೆ ಎಂದರೆ ಅವನು ಕೇವಲ ತಾರ್ಕಿಕ ಸತ್ಯವನ್ನು ಹುಡುಕುತ್ತಾನೆ, ಮಾನವೀಯ ಸಂತೋಷವನ್ನಲ್ಲ. ಅವನಿಗೆ ಯಾವುದೇ ಹೇಳಿಕೆಯ ತಕ್ಷಣದ ಅರ್ಥಕ್ಕಿಂತ ದೂರಗಾಮಿ ನೆಗೆಟಿವ್ ಪರಿಣಾಮಗಳೇ ಮುಖ್ಯ. ಇದಕ್ಕೆ ವಾದ ಬೇಡ, ಒಂದು ಸರಳ ಉತ್ತರ ಬೇಕು.
ಕಿಶೋರ್ ಮತ್ತೆ ಹಳ್ಳಿಯ ಚಾವಡಿಗೆ ಹೋಗುತ್ತಾನೆ. ಜತ್ತಪ್ಪ ಒಬ್ಬಂಟಿಯಾಗಿ ತಾನೇ ಯಾವುದೋ ವಿಷಯದ ಬಗ್ಗೆ ವಾದಿಸುತ್ತಿದ್ದಾನೆ.
ಜತ್ತಪ್ಪ ಅಂಕಲ್, ಒಂದು ವಿಷಯ ಹೇಳಿ, ನೀವು ಜಗಳ ಆಡುತ್ತೀರಾ?
ಖಂಡಿತ ಇಲ್ಲ. ನಾನು ಜಗಳ ಆಡುವುದಿಲ್ಲ. ನಾನು ಕೇವಲ ಸತ್ಯವನ್ನು, ಒಂದು ಮಾತಿನ ಎರಡನೇ ಆಯಾಮವನ್ನು ಬಯಲಿಗೆಳೆಯುತ್ತೇನೆ.
ಓಹೋ, ಹಂಗಾದ್ರೆ ನಿಮ್ಮ ಮಾತನ್ನು ನಾನು ಒಪ್ತೇನೆ. ನೀವು ಜಗಳ ಆಡೋದಿಲ್ಲ, ಆದ್ರೆ ನಿಮ್ಮ ಸತ್ಯಶೋಧನೆಯಿಂದಾಗಿ ಇಡೀ ಹಳ್ಳಿ ಜಗಳ ಆಡ್ತಿದ್ಯಾ?
ನಾನು ಸತ್ಯಶೋಧನೆ ಮಾಡುತ್ತೇನೆ, ಆದರೆ ಅದು ಜಗಳಕ್ಕೆ ಕಾರಣವಾಯಿತೇ? ಹಾಗಿದ್ದರೆ ಸತ್ಯಶೋಧನೆಯು ಕೆಟ್ಟದ್ದು. ಆದ್ದರಿಂದ ಸತ್ಯಶೋಧನೆ ಮಾಡುವುದು ಒಳ್ಳೆಯದಲ್ಲ.
ಜತ್ತಪ್ಪ ತನ್ನದೇ ತರ್ಕದ ಸುಳಿಯಲ್ಲಿ ಸಿಲುಕುತ್ತಾನೆ. ಆತನ ತಾರ್ಕಿಕತೆಯು ತಾನೇ ಸ್ವಯಂ ವಿರೋಧಕ್ಕೆ ಸಿಲುಕಿ ಜತ್ತಪ್ಪ ಮೌನಕ್ಕೆ ಜಾರುತ್ತಾನೆ. ಜಿಜ್ಞಾಸಿ ಜತ್ತಪ್ಪನ ವಿಚಿತ್ರವಾದ ಕೊನೆಗೊಂಡಿತು. ಅವನ ತಾರ್ಕಿಕತೆಯು ಅಂತಿಮವಾಗಿ ಮನುಷ್ಯನ ಭಾವನೆ ಮತ್ತು ಹಳ್ಳಿಯ ನೆಮ್ಮದಿಯ ಮುಂದ ಸೋಲೊಪ್ಪಿಕೊಂಡಿತು. ಮರುದಿನ ಹಳ್ಳಿಯಲ್ಲಿ ಮತ್ತೆ ಶಾಂತಿ ನೆಲೆಸಿದೆ.
ಜಗಳ ಆಡೋ ಜತ್ತಪ್ಪ ಹೋದ. ಅವನ ಜಗಳವನ್ನು ನಿಲ್ಲಿಸಿದ್ದು ನಮ್ಮ ಪ್ರೀತಿ ಮತ್ತು ಕಿಶೋರ್ನ ಒಂದು ಸರಳ ಪ್ರಶ್ನೆ.
ಪ್ರತಿಯೊಂದು ವಿಷಯದಲ್ಲೂ ಸತ್ಯವನ್ನು ಹುಡುಕುವ ಬದಲು ಕೆಲವೊಮ್ಮೆ ಸರಳ ಜೀವನದ ಸೌಂದರ್ಯವನ್ನು ಒಪ್ಪಿಕೊಳ್ಳುವುದು ಮತ್ತು ನಗುವುದೇ ನಮ್ಮ ಬದುಕಿನ ಅತ್ಯುತ್ತಮ ತರ್ಕ.
ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಇನ್ನಷ್ಟು ಕತೆಗಳಿಗಾಗಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.